Hi friends, welcome back Yashwin Creation YouTube channel. Yashu ನೋಡಿ ಮಣ್ಣಲ್ಲಿ ಆಡ್ತಾನೆ ಇದ್ದಾನೆ. ಊರಿಗೆ ಬಂದಿದ್ದೀವಿ ನಮ್ಮ ಅಮ್ಮರ ಮನೆಗೆ. ಬೆಳಗ್ಗೆಯಿಂದನೂ ಇಲ್ಲೇ ಇದ್ದಾನೆ, ಮಣ್ಣಲ್ಲಿ ಆಡ್ಕೊಂಡೇ ಇದ್ದಾನೆ. ಎಷ್ಟ್ ಕರೆದ್ರೂ ಬರ್ತಿಲ್ಲ.
ಏ ಯಾವಾಗ ಹೇಳ್ದ ಹಿಂಗೆ ನೀರಿಗೆ ಹಾಕಿ ರಾಮು, ನೀರಿಗೆ ಹಾಕಿ ಅಂತ ಹೇಳ್ದ ಅವನೇ.
ಇವತ್ತು ಹಾಲು ಹಾಕ್ಲಿಲ್ಲ ಪಾಪ, ಅಲ್ಲಿ ಮನ್ಗಿತ್ತಿ ಇವ್ನಿಗೆ ಎದ್ರುಕೊಂಡು.
ಪಾಪ ಎಲ್ಲಾರು ಚೆನ್ನಾಗಿರ್ಲಿ ಬಿಡಮ್ಮ.
ರಾಮು ಬೇಡ ನಿಂಗೆ, ಬೂಬು ಮಾಡ್ತೀನಿ.
ಬಾ, ಎಳ್ನೀರ್ ಕಿತ್ಕೊಟ್ಟೇನ್ ಬಾ. ಎಳ್ನೀರ್ ಎಳ್ನೀರ್.
ಬೇಡ.
ಹಂಗೊಟ್ಟು ಕೈ ಕೈ.
ಸ್ಲಿಪ್ಪರ್ ಹಾಕು, ಸ್ಲಿಪ್ಪರ್ ಹಾಕು.
ಈಗ ಕಿತ್ಕೊಂಡು ಕುಡ್ಕೊಳ್ರಿ ಇವೆರಡು ನಾವು.
ನೋಡಿ ಗೈಸ್, ನಮ್ ತೆಂಗಿನ ಮರದಲ್ಲಿ ಎಷ್ಟೊಂದ್ ಕಾಯಿ ಬಿಟ್ಟಿದೆ. ಬಟ್ ಗಿಡ ಮಾತ್ರ ಇನ್ನೂ ಚಿಕ್ಕದಾಗೆ ಇದೆ, ಜಾಸ್ತಿ ಉದ್ದ ಇಲ್ಲ. ಬಟ್ ಇಷ್ಟ್ರಲ್ಲೇನೆ ಇಷ್ಟ್ ಕಾಯಿ ಬಿಟ್ಟಿದೆ. ನಮ್ಮ ಮನೆ ಹಿಂದೆನೆ ಹಾಕೊಂಡಿದ್ದಾರೆ. ನೋಡಿ, ತೆಂಗಿನ ಮರದಲ್ಲಿ ಜೇನಿದೆ. ನಮ್ಮ ಅಮ್ಮರು ಜೇನಿದೆ ನೋಡು ಅಂತ ಹೇಳ್ತಿದ್ರು. ನಾನು ಅದ್ ಹುಡ್ಕಕ್ಕೆ ಒಂದ್ 10 ನಿಮಿಷ ಟೈಮ್ ತಗೊಂಡೆ. ನೋಡಿ, ನಾನು ಇಲ್ಲಿ ಝೂಮ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಜೇನ್ ಕಟ್ಟಿದೆ ಇದ್ರಲ್ಲಿ. ನೆಕ್ಸ್ಟ್ ಟೈಮ್ ಬರೋಷ್ಟ್ರಲ್ಲಿ ಜೇನುತುಪ್ಪ ತಿನ್ಬೋದು.
ಯಶು, ರೋಸ್ ಗಿಡಕ್ಕೆ ಹಾಕಮ್ಮ. ಹಾ, ಇದು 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 ರೋಸ್, ಇದು ರೋಸ್ ಗಿಡ. ಇಲ್ಲಿ ನೋಡಿ, ಇಲ್ಲಿ ರೋಸ್ ಗಿಡ.
ಇರಿ, ಹಂಗೆ ಹಾಕೊಂಡು ಬಿಡ್ತೇನೆ.
ಯಶು, ಈ ರೋಸ್ ಗಿಡಕ್ಕೆ ಹಾಕು.
ತಮ್ಮ ಮುಂದಕ್ಕೆ ಹೋಗು, ಅತ್ತಾಗ ಹೋಗು.
ಹಾಯ್ ಯಶು, ಏನ್ ಮಾಡ್ತಿದ್ಯಾ? ನೀರ್ ಹಾಕ್ತಿದ್ಯಾ? ನೀರ್ ಹಾಕ್ತಿದ್ಯಾ? ಅಜ್ಜಿಗೆ ಹೆಲ್ಪ್ ಮಾಡ್ತಿದ್ಯಾ? ಹಾ, ಅಜ್ಜಿಗೆ. ಹಾ ಸರಿ ಆಯ್ತು, ಸಾಕು, ಕೊಟ್ಬಿಡು ಅಜ್ಜಿಗೆ. ಹಾ, ಏಕೆ?
ಇಲ್ಲ, ಮುಂದಕ್ಕೆ ಹೋಗು. ಇಟ್ಟು ನೋಡಿರ.
ಯಾಕಜ್ಜಿ? ನಾನು ಹಾಕ್ತೀನಿ ಇರೋ.
ಇಲ್ಲ, ಬರೀ ಮ್ಯಾಲ್.
ಏ, ನಂದು ಕಾಲು ನಂದು.
ತಡಿ ಮಗ, ನಡಿ ಅಲ್ಲಿ ಹಾಕೊಂಡು ಕೊಟ್ಟ.
ನೋಡಿ ಗೈಸ್, ನಮ್ಮ ಹಿತ್ಲಲ್ಲಿರೋದು ಈ ಕನಕಾಂಬ್ರ ಗಿಡ ಎಷ್ಟೊಂದು ಬಿಟ್ಟಿದೆ ನೋಡಿ ಹೂವು. ಇನ್ನು ಏನೇನು ಗಿಡ ಇದೆ ನಮ್ಮ ಹಿತ್ಲಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಚಿಕ್ಕೋರಿದ್ದಾಗೂ ಅಷ್ಟೇ ನಮ್ಮಮ್ಮ ಇದೇ ತರ ಗಿಡಗಳನ್ನ ಹಾಕ್ತಿದ್ರು. ಇದಕ್ಕಿಂತ ಇನ್ನೂ ಜಾಸ್ತಿನೇ ಗಿಡ ಇತ್ತು ಅವಾಗ ನಮ್ಮ ಹಿತ್ಲಲ್ಲಿ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿ ನಮ್ಮಮ್ಮ ಹೂವು ಕಟ್ಟಿ ಮುಡ್ಸಿ ಕಳ್ಸೋದು. ನೋಡಿ, ಇದು ಮೆಣಸಿನ್ಕಾಯಿ ಗಿಡ, ಚಿಕ್ಕಕ್ಕಿದೆ ಇದು, ಇನ್ನು ಕಾಯಿ ಬಿಟ್ಟಿಲ್ಲ. ಮತ್ತೆ ಇದೆಲ್ಲ ಕನಕಾಂಬ್ರ ಗಿಡನೇ. ನಮ್ಮ ಹಿತ್ಲಲ್ಲಿ ಜಾಸ್ತಿ ಇರೋದು ಅಂದ್ರೆ ಕನಕಾಂಬ್ರ ಗಿಡನೇ. ಇದು ಮಲ್ಲಿಗೆ ಗಿಡ, ಮುಂಚೆ ದೊಡ್ಡದಾಗಿತ್ತು, ಈಗ ಅದನ್ನ ಕಟ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಲ್ಲ ಸೇವಂತಿಗೆ ಗಿಡ, ಇದು ನನ್ನ ಫ್ರೆಂಡ್ ಕೊಟ್ಟಿದ್ಲು ನಾನು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ. ಅವಾಗ ತಂದು ಇದನ್ನ ಹಾಕಿದ್ವಿ. ಇದು ಅಷ್ಟು ವರ್ಷದಿಂದನೂ ಇದೆ, ಬಟ್ ಇದು ಒಂದೇ ಕಡೆ ಅಂತಲ್ಲ, ಎಷ್ಟೊಂದ್ ಕಡೆ ಇದೆ. ನೋಡಿ, ಇಲ್ಲೊಂದು ಚಿಕ್ಕದು ಮೆಣಸಿನ್ಕಾಯಿ ಗಿಡ ಇದೆ, ನಮ್ಮ ಗೋಡೆ ಸುತ್ತನೂ ಹಾಕಿದ್ದಾರೆ. ಮತ್ತೆ ಈ ಗಿಡ ಏನು ಅಂತ ನೋಡಿರ್ತೀರಲ್ಲ ನೀವು, ನಾನು ಲಾಸ್ಟ್ ವಿಡಿಯೋದಲ್ಲಿ ಕಿಡ್ನಿ ವಿಡಿಯೋಸ್ ಮಾಡಿದಾಗ ಹಾಕಿದ್ದೀನಿ. ಇದರಿಂದ ತುಂಬಾ ಯೂಸಸ್ ಇದೆ ಅಂತ ಹೇಳಿದ್ದೀನಿ. ಇದ್ರ ಹೆಸರೇನಪ್ಪಾ ಅಂದ್ರೆ ಮಿರಾಕಲ್ ಪ್ಲಾಂಟ್, ಕನ್ನಡದಲ್ಲಿ ಕಾಡುಬಾಶ್ಲೆ ಅಂತ ಕರೀತಾರೆ. ಇದರಿಂದ ತುಂಬಾ ಯೂಸಸ್ ಇದೆ. ಇದನ್ನ ನಾವು ಗಿಡನೇ ಹಾಕ್ಬೇಕು ಅಂತ ಏನಿಲ್ಲ, ಇದ್ರ ಎಲೆ ಹಾಕಿದ್ರು ಸಾಕು, ಚೆನ್ನಾಗ್ ಬರುತ್ತೆ. ಈ ರೋಸ್ ಗಿಡ ನೋಡಿ ಎಷ್ಟೊಂದ್ ಮುಗ್ಗಿದೆ, ಬಟ್ ಒಂದೇ ಒಂದ್ ಅರಳೈತೆ ಅಷ್ಟೇ. ನೋಡಿ ಎಷ್ಟ್ ಚೆನ್ನಾಗೈತೆ. ಇದು ಮೊಗ್ಗೆನೆ ನೋಡಿ, ಇನ್ನು ಎಷ್ಟೊಂದೈತೆ ಮೊಗ್ಗೋಳೇನೆ. ಏನೇ ಆದ್ರೂ ನಮ್ಮ ಹಳ್ಳಿ ಲೈಫೇ ಒಂಥರ ಚಂದ ಅಲ್ವಾ. ನೋಡಿ, ಇದೊಂದು ರೋಸ್ ಗಿಡ, ಯೆಲ್ಲೋ ಕಲರ್ ರೋಸು. ಇದ್ರಲ್ಲಿ ಆಲ್ರೆಡಿ ಒಂದ್ ಐದಾರು ಹೂ ಬಿಟ್ಟೈತೆ, ಬಟ್ ನಾವು ಕಿತ್ಕೊಂಡೇ ಇರ್ಲಿಲ್ಲ. ನೋಡಿ, ಇದು ಎಷ್ಟ್ ಚೆನ್ನಾಗೈತೆ, ಎಷ್ಟು ಗ್ರೀನ್ ಆಗೈತೆ ಗಿಡ. ಒಂದ್ ಸ್ವಲ್ಪನೂ ಏನು ಹುಳ ಬಿದ್ದಿಲ್ಲ, ಏನೇ ಇಲ್ಲ, ಚೆನ್ನಾಗೈತೆ. ನೋಡಿ, ಇನ್ನು ಎಷ್ಟೊಂದಿದೆ ಕನಕಾಂಬ್ರ ಗಿಡ. ಇದು ಕಾಕ್ಟ ಗಿಡ. ಮತ್ತೆ ಈ ಕೆಳಗಡೆ ಇರೋದು ಒಂದೆಲ್ಗ, ಇದು ಈಗ ರೀಸೆಂಟ್ ಆಗಿ ಹಾಕಿರೋದು, ಅದಕ್ಕೆ ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿದೆ. ಮತ್ತೆ ಇದನ್ನ ಏನ್ ತಿಂತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಗೊತ್ತಿರೋರು ಕಮೆಂಟ್ ಮಾಡಿ. ನಮ್ಮ ಹಿತ್ಲಲ್ಲಿ ಕೀರೆ ಸೊಪ್ಪು ಇದೆ, ನಮ್ಮ ಅಮ್ಮನೇ ಚೆಲ್ಕೊಂಡಿರೋದು. ನೋಡಿ ಎಷ್ಟ್ ಚೆನ್ನಾಗಿದೆ. ನಾನ್ ಬಂದಾಗೂ ಅಷ್ಟೇ, ನಾನ್ ಪ್ರತಿ ಸಲ ಬಂದಾಗೂ ನಮ್ಮಮ್ಮ ಕೊಟ್ ಕಳಿಸ್ತಾರೆ ನನ್ಗೂ ಬೆಂಗಳೂರಿಗೆ. ಮತ್ತೆ ಎಷ್ಟು ಗ್ರೀನರಿ ಆಗಿದೆ ನೋಡಿ. ನಾವು ಅಂಗಡಿಯಲ್ಲಿ ಬೆಂಗಳೂರಲ್ಲಿ ತಗೊಳೋದಕ್ಕೂ ನಾವೇ ಇಲ್ಲಿ ಬೆಳೆಯೋ ಸೊಪ್ಪು ತಿನ್ನೋಕ್ಕೂ ಎಷ್ಟ್ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಕೋಳಿ ಬರ್ತವೆ ಅಂತ ಈ ತರ ಸುತ್ತ ಸೀರೆ ಕಟ್ಕೊಂಡಿರೋದು, ಇಲ್ಲ ಅಂತ ಅಂದ್ರೆ ಇಲ್ಲಿ ಕೋಳಿಗಳ ಕಾಟ ಜಾಸ್ತಿ ಬಂದು ಎಲ್ಲ ಕೆತ್ತಕ್ ಬಿಡ್ತವೆ, ಅದಕ್ಕೇನೆ ಎಲ್ಲ ಸೀರೆ ಕಟ್ಟೈತೆ. ಇದು ಆಲೋವೆರಾ ಗಿಡ, ಇನ್ನು ಚಿಕ್ಕದಾಗೆ ಇದೆ. ಮತ್ತೆ ಇದೇನಪ್ಪಾ ಅಂತ ಅಂದ್ರೆ ಪುದೀನ ಸೊಪ್ಪು. ನೋಡಿ ಎಷ್ಟೊಂದಿದೆ. ನಮ್ಮನೆ ಅಕ್ಕಪಕ್ಕ ಇರೋ ಯಾರೇ ಬೆಂಗಳೂರಿಗೆ ಹೋದ್ರುನು ಇಲ್ಲಿಂದ ಕಿತ್ಕೊಂಡು ಹೋಗ್ತಾರೆ. ನಾನು ಅಷ್ಟೇ, ನಾನ್ ಬೆಂಗಳೂರಿಗೆ ಬಂದ್ರು ನಮ್ಮ ಅಮ್ಮ ಕೊಟ್ಟು ಕಳಿಸ್ತಾರೆ. ಮತ್ತೆ ನಮ್ಮ ಅಮ್ಮರೇ ಬೆಂಗಳೂರಿಗೆ ಬಂದ್ರುನು ಮಿಸ್ ಮಾಡಲ್ಲ. ಪುದೀನ ಸೊಪ್ಪಂತೂ ಕೀರೆ ಸೊಪ್ಪು ಎಷ್ಟ್ ತಂದಿರ್ತಾರೋ ಅಷ್ಟೇ ಅದನ್ನು ತಂದಿರ್ತಾರೆ. ನಮ್ಮ ಹಳ್ಳಿಲಿ ಎಲ್ಲಾ ತರನು ಸಿಗುತ್ತೆ, ಎಲ್ಲಾನು ಬೆಳಿಬೋದು. ಬಟ್ ನಾವು ಸಿಟಿಲಾದ್ರೆ ಎಲ್ಲದಕ್ಕೂನು ದುಡ್ಡು ಕೊಟ್ಟೆ ತಗೋಬೇಕು. ಅದಕ್ಕೆ ನಮ್ಮ ಹಳ್ಳಿ ಲೈಫೇ ಚಂದ ಅಲ್ವಾ. Thanks for watching.
ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲೆ ಆದಷ್ಟು ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.